ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ ಚಂದ್ರಕಾಂತ ಮ್ಯಾಜಿಕ್ ಮಂಚದಿಂದ ಅನುಭವಿಸಿದ ಕಷ್ಟ ಅಲ್ಲ ನಿಮ್ಗೆಲ್ಲ ನಾಪ್ತಾ ಇದೆಯಲ್ಲ ಇಲ್ಲ ಅಂದ್ರೆ ಇದೀಗ್ ಕೆಳಗಿರೋ ಲಿಂಕ್ನ ಪ್ರೆಸ್ ಮಾಡಿ ಆ ಎಪಿಸೋಡ್ ನೋಡಿ ಹಾಯ್ ಎಂಜಾಯ್ ಮಾಡಿ ದುರಾಸೆ ಸೊಸೆ ಹಾಗೂ ಮ್ಯಾಜಿಕ್ ಉಂಗರ ಒಂದು ದಿನ ಚಂದ್ರಕಾಂತ ಬೆಳಗ್ ಬೆಳಗ್ಗೆನೆ ಎದ್ದು ರೆಡಿ ಆಗ್ತಾ ಇದ್ಲು ಅದನ್ನು ನೋಡಿದ ಸೂರ್ಯಕಾಂತ ಏನೇ ಯಾವತ್ತು ಇಲ್ದಿರೋ ಇವತ್ತು ಬೆಳಗ್ಗೆ ಎದ್ದು ಏನೋ ರೆಡಿ ಆಗ್ತಾ ಇದ್ಯಾ ಎಲ್ಲಿಗೋ ಹೋಗ್ತಿದ್ಯಾ ಅನ್ಸುತ್ತೆ ಅಂತ ಕೇಳಿದ್ರು ಅದು ನಮ್ಮೂರ್ನಲ್ಲಿ ಜಾತ್ರೆ ಶುರುವಾಗಿದೆ ಅದನ್ನೋಗಿ ನೋಡ್ಕೊಂಬರ್ತೀನಿ ನೀನು ನಿಜವಾಗ್ಲು ಜಾತ್ರೆ ನೋಡಕ್ ಹೋಗ್ತಿದ್ಯಾ ಇಲ್ಲ ಅಲ್ಲೆಲ್ಲಾ ಆಟಾಡಕ್ ಹೋಗ್ತಿದ್ಯಾ ಇಷ್ಟಕ್ಕೂ ಎಷ್ಟು ಸಲ ನೀನ್ ದುಡ್ಡನ್ ಕಳ್ಕೊಂಡ್ರು ನಿನಗ್ ಬುದ್ಧಿನೇ ಬರಲ್ಲ ಅಲ್ರನೆ ಅಂತ ಸೂರ್ಯಕಾಂತ ಅವ್ರು ಹೇಳ್ತಿದ್ರುನು ಅವ್ರ ಮಾತನ್ನ ತಲೆಗೆ ಹಾಕೊಳ್ ಅವಳಷ್ಟು ಕವಳು ರೆಡಿಯಾಗಿ ಜಾತ್ರೆಗೆ ಹೊರಟದ್ಲು ಆ ಜಾತ್ರೆ ನಲ್ಲಿ ಚಂದ್ರಕಾಂತ ರಿಂಗ್ ಆಟ ಅಂದ್ರೆ ಇಷ್ಟ ಅದ್ರಲ್ಲಿ ಗೆದ್ರೆ ಕಟ್ಟಿರೋ ದುಡ್ಡುಗಿನ ಎರಡರಷ್ಟು ದುಡ್ಡು ಕೊಡ್ತಾರೆ ಅದ್ರಿಂದ ಚಂದ್ರಕಾಂತ ಆ ಆಟನ ಹಾಡಕ್ಕೆ ಹೊರಟ್ಲು ಇಲ್ ನೋಡಿ ಈ ಸಲ ನಾನು ಗೆದ್ದೇ ಗೆಲ್ತೀನಿ ಅಂತ ರಿಂಗ್ ಹಾಕದ್ಲು ಆ ರಿಂಗು ಗುರಿ ತಪ್ತು ಮತ್ತೆ ಹಾಕದ್ಲು ಮತ್ತೆ ಎರಡನೇ ಸಲಿನೂ ಗುರಿ ತಪ್ಪೋಯ್ತು ಈ ರೀತಿ ಚಂದ್ರಕಾಂತ ತಗೊಂಬಂದಿದ ದುಡ್ಡೆಲ್ಲ ಖಾಲಿ ಆಗೋಯ್ತು ಅಯ್ಯೋ ಇವಾಗ ಏನ್ ಮಾಡ್ಲಿ ಅಂತ ಅತ್ಕೊಂಡೆ ಮನೆಗೋದ್ಲು ಅಳ್ತಾ ಇರೋ ಚಂದ್ರಕಾಂತ ನೋಡಿ ಸೂರ್ಯಕಾಂತ ಏನೈತೆ ಯಾವಾಗ್ಲೂ ಕಳ್ಕೊಂಬರ ತರನೆ ಈ ಸಲೀನು ದುಡ್ಡೆಲ್ಲಾ ಕಳ್ಕೊಂಬಂದ್ಯಾ ಇವ್ರಗೇಂಗ್ ಗೊತ್ತಾಯ್ತಪ್ಪ ಅಂತ ನೋಡ್ತಾ ಇದ್ದಿ ಚಂದ್ರಕಾಂತ ಹೌದು ಅತ್ತೆ ಆ ಶಾಪ್ ಅವನು ಬರೀ ಮೋಸ ಮಾಡ್ತಾನೆ ತಗೊಂಡೋಗಿದ ದುಡ್ಡೆಲ್ಲ ಖಾಲಿ ಆಯ್ತು ಇದು ನಿಮ್ಗೆ ಗೊತ್ತಾಯ್ತು ಅಂತ ಕೇಳಿದ್ಲು ಆ ನನಗಾಗೆ ಎಲ್ಲಾ ಗೊತ್ತಾಗುತ್ತೆ ಅಂತ ಕೇಳಿದ್ರು ಇಲ್ ನೋಡಿ ಅತ್ತೆ ನಿಮ್ ಹತ್ರ ಏನಾದ್ರು ದುಡ್ಡಿದ್ರೆ ನನ್ ಕೊಡಿ ಆಟದಲ್ಲಿ ಗೆದ್ದು ನಾನ್ ನಿಮಗ್ ತಗೊಬನ್ ಕೊಡ್ತೀನಿ ಅಂತ ಹೇಳಿದ್ಲು ಇಷ್ಟೆಲ್ಲ ಆದ್ರೂ ನಿನಗೆ ಬುದ್ಧಿನೇ ಬಂದಿಲ್ಲ ಮತ್ತೆ ನನ್ನನ್ನು ಕೇಳ್ತಿಯಾ ನನ್ನ ಹತ್ರ ಯಾವ್ ದುಡ್ಡು ಇಲ್ಲ ಅಂತ ಹೇಳಿದ್ರು ಅತ್ತೆ ಈ ದುಡ್ಡನ್ನ ನಿಮ್ ಮಗ ನನಗೆ ಇಟ್ಕೊಂಡಿರೋಂತ ಕೊಟ್ರು ಈಗ ನಿಮ್ ಮಗನ್ ಕೈಯಲ್ಲಿ ನನಗ್ ಮಾರಿ ಅಬ್ಬಾನೇ ನಿಮಗ್ ಕೈ ಮುಗಿತೀನ್ ಅತ್ತೆ ಯಾವ್ದಾದ್ರು ದುಡ್ಡಿದ್ರೆ ಕೊಡಿ ಅಂತ ಗೋಗರದ್ಲು ಅಷ್ಟಕ್ಕೂ ಮತ್ತೆ ನೀನು ಆಟದಲ್ಲಿ ಗೆಲ್ತಿಯಾ ಅಂತ ಏನ್ ಗ್ಯಾರಂಟಿ ಈ ದುಡ್ಡನ್ನು ಕಳ್ಕೊಂಡ್ರೆ ಹೇಗೆ ಈ ಸಲ ಖಂಡಿತ ಗೆಲ್ತೀನಿ ಇವತ್ತು ನನ್ ಜಾತಕದಲ್ಲಿ ದುಡ್ಡನ್ನ ಹಾಕಿ ಏನ್ ಮಾಡಿದ್ರು ಅಂತ ಇದೆ ಅಷ್ಟಕ್ಕೂ ನನ್ ದುಡ್ಡಿಂದಾನೇ ಆಡಿದ್ದು ನೋಡಿ ಇವಾಗ ಏನಾದ್ರು ನೀವ್ ದುಡ್ ಕೊಟ್ರೆ ಹಿಂಗೋಗಿ ಹಂಗೆಲ್ಲಾ ದುಡ್ಡನ್ನು ಗೆತ್ಕೊಂಬರ್ತೀನಿ ಅಂತ ಅತ್ತೆ ಹತ್ರ ಕೇಳ್ಕೊಂಡ್ರು ಸೊಸೆ ಪಡ್ತಿರೋ ಬಾಧೆನ ನೋಡಕ್ಕಾಗ್ದೆ ಸೂರ್ಯಕಾಂತ ಒಳಗಡೆ ಹೋಗಿ ಒಂದು ಉಂಗ್ರಾನ ತಗೊಂಬಂದ್ ಕೊಟ್ರು ಇಲ್ ನೋಡು ನನ್ನ ಹತ್ರ ದುಡ್ಡಿಲ್ಲ ಆದ್ರೆ ಈ ಉಂಗ್ರ ಇದೆ ನನ್ನ ಹತ್ರ ತಗೋ ಈ ಉಂಗ್ರನ ಮಾರಿ ದುಡ್ಡೋಬೇಕಂತ ಹೇಳ್ತಿದಿರ ಈ ಉಂಗ್ರ ಮಾರಿದ್ರೆ ಒಂದ್ ರೂಪಾಯಿ ಬರಲ್ಲ ಆತ್ರ ಪಡ್ಬೇಡ್ವೆ ನಾನ್ ಹೇಳೋದನ್ ಕೇಳು ಈ ಉಂಗ್ರನ್ ಮಾರಿದ್ರೆ ದುಡ್ಡು ಬರೋದಲ್ಲ ಇದೇ ನಿನಗೆ ದುಡ್ಡನ್ ಕೊಡುತ್ತೆ ನೀನು ಈ ಉಂಗ್ರನ್ ಇಟ್ಕೊಂಡ್ ಆಡದ್ರೆ ಒಂದು ಆಟ ಕೂಡ ಸೋತೋಗಲ್ಲ ಅಂತ ಹೇಳ್ತಾ ಆ ಉಂಗ್ರನ ಚಂದ್ರಕಾಂತಾಳಿಗೆ ಕೊಟ್ಟರು ಆಶ್ಚರ್ಯದಿಂದ ಆ ಉಂಗ್ರ ನೋಡ್ತಿ ಚಂದ್ರಕಾಂತ ಒಂದ್ ಷರತ್ತು ದುರಾಸೆ ಬೇಡ ನೀನು ಕಳ್ಕೊಂಡಿರೋ ದುಡ್ಡು ವಾಪಸ್ ಬರೋವರೆಗೂ ಅಷ್ಟೇ ಆಡ್ಬೇಕು ಅರ್ಥ ಆಯ್ತಾ ಇಲ್ಲ ಅಂದ್ರೆ ಈ ಉಂಗ್ರಕ್ಕೆ ಏನ್ ಮಾಡ್ಬೇಕೋ ಎಲ್ಲಾ ಗೊತ್ತು ಅಂತ ಎಚ್ಚರಿಕೆನ ಕೊಟ್ರು ಸರಿಯತ್ತೆ ಈ ಕಾಗೆ ಮುಖಿ ಯಾವಾಗ್ಲೂ ಹಿಂಗೆ ಅಂತ ಅನ್ಕೊಂಡು ಚಂದ್ರಕಾಂತ ಆ ಉಂಗ್ರಾನ ಅವ್ಳ ಕೈಯಲ್ಲಿ ಇಟ್ಕೊಂಡು ಯಾವ್ ಸ್ಟಾಲ್ ಅಲ್ಲಿ ಆ ಆಟ ಸೋತೋದ್ಲೋ ಅಲ್ಲಿಗೆ ಹೋದ್ಲು ಚಂದ್ರಕಾಂತವಳನ್ನು ನೋಡಿದ ಅಂಗಡಿ ಅವನು ಏನ್ ಮೇಡಮ್ ಮತ್ತೆ ಸೋಲೋದಕ್ಕೆ ದುಡ್ ತಂದ್ರ ಹೆಂಗೆ ಅಂತ ನಕ್ಬಿಟ್ಟ ಕೋಪದಲ್ಲಿದ್ದ ಚಂದ್ರಕಾಂತ ಅವಳತ್ರ ಇರೋ ದುಡ್ಡನ್ನ ಕೊಟ್ಟು ಮನ್ಸಿನಲ್ಲಿ ಇಷ್ಟು ದಿನ ನನ್ನ ಎಷ್ಟು ಅಳಸ್ತೆ ಅಲ್ಲ ಈಗ ನೋಡು ಈ ಉಂಗ್ರ ಇಟ್ಕೊಂಡು ನಿನ್ನ ನಡೆಸ್ತೀನಿ ಅಂತ ಹೇಳ್ತಾ ಮತ್ತೆ ಆ ರಿಂಗ್ ಹಾಕಕ್ಕೆ ಶುರು ಮಾಡಿದ್ಲು ಆಶ್ಚರ್ಯ ಚಂದ್ರಕಾಂತ ಹಾಕಿದ್ ಪ್ರತಿ ರಿಂಗು ದುಡ್ಡಿಗೆ ಬೀಳ್ತಾ ಇತ್ತು ಆ ರೀತಿ ಚಂದ್ರಕಾಂತ ಆವತ್ತು ಕಳ್ಕೊಂಡಿದ್ ದುಡ್ಡನ್ನೆಲ್ಲ ಸಂಪಾದನೆ ಮಾಡಿದ್ಲು ಆಗ ಚಂದ್ರಕಾಂತಳಿಗೆ ಅತ್ತೆ ಹೇಳಿದ್ ಮಾತನಾಡ್ತಾ ಬಂತು ಚಂದ್ರಕಾಂತ ಆಗ ಆ ಉಂಗ್ರ ಕೇಳದ್ಲು ಇಲ್ ನೋಡು ಈ ಜಾಗದಲ್ಲಿ ಮೂರ್ ವರ್ಷದಿಂದ ತುಂಬಾ ದುಡ್ಡು ಕಳ್ಕೊಂಬಿಟ್ಟೆ ಇದೆಲ್ಲ ನಾನು ಕಷ್ಟಪಟ್ಟು ಸೇರಿಸಿಟ್ಟಿದ್ದ ದುಡ್ಡು ಅದನ್ನು ಕೂಡ ಸಂಪಾದನೆ ಮಾಡಿದ್ಮೇಲೆ ಇಲ್ಲಿಂದ ಹೋಗೋಣ ನನಗೆ ಸ್ವಲ್ಪ ಕೋಆಪರೇಟ್ ಮಾಡು ಪ್ಲೀಸ್ ಅಂತ ಹೇಳ್ತಾ ಮತ್ತೆ ರಿಂಗ್ ಹಾಕಿದ್ಲು ಮತ್ತೆ ಆ ರಿಂಗು ದುಡ್ಡು ಮೇಲೆ ಬಿದ್ದಿದ್ದರಿಂದ ಚಂದ್ರಕಾಂತ ಮತ್ತಷ್ಟು ದುಡ್ಡನ್ನು ಗೆದ್ದಳು ಆ ಉಂಗುರ ಅವಳಿಗೆ ಸಹಾಯ ಮಾಡ್ತಿದೆ ಅನ್ನೋ ವಿಷಯ ಅವ್ಳಿಗೆ ಅರಿವಾಯ್ತು ಅಮ್ಮಯ್ಯಾ ಇವಾಗಿನ್ವರೆಗೂ ನಾನು ಕಳ್ಕೊಂಡಿದ್ದ ದುಡ್ಡನ್ನು ಎಲ್ಲ ಸಂಪಾದನೆ ಮಾಡ್ಬಿಟ್ಟೆ ಅಂಗಡಿ ಅವನು ಅಯ್ಯೋ ಸಾಕು ಬಿಡಿ ಮೇಡಮ್ ನಿಮ್ ಜೊತೆ ಆಡಲ್ಲ ಅದಕ್ಕೆ ಚಂದ್ರಕಾಂತ ಇಲ್ ನೋಡು ಈ ಸಲ ನನ್ನ ಹತ್ರ ಇರೋ ದುಡ್ಡು ಅಷ್ಟನ್ನೂ ಇಟ್ಟು ಆಡ್ತೀನಿ ಇದೇ ಕೊನೆ ಸಲ ಅಂತ ಹೇಳಿದ್ಲು ಸರಿ ಅಂದ ಅಂಗಡಿ ಆವಾಗ ಚಂದ್ರಕಾಂತ ಉಂಗ್ರಕ್ಕೆ ಈ ರೀತಿ ಹೇಳಿದ್ಲು ಇಲ್ಲಿವರೆಗೂ ಸೋತೋಗಿದ ದುಡ್ಡು ಎಲ್ಲಾದನ್ನೂ ನಾನು ಗೆದ್ಬಿಟ್ಟೆ ಈಗ ನಾನು ಭವಿಷ್ಯದಲ್ಲಿ ಸೋತೋಗೋ ದುಡ್ಡುಗೆ ಇವಾಗ ಆಡ್ತೀನಿ ಇದೇ ಕೊನೆಯ ಆಟ ಸರಿನಾ ಇನ್ನೊಂದು ಸಲ ಸರಿನಾಪರೇಟ್ ಮಾಡು ಅಂತ ಹೇಳ್ತಾ ಆ ಉಂಗುರಕ್ಕೆ ಮುತ್ತಿಟ್ಕೊಂಡು ಅವಳ ಕೈಯಲ್ಲಿರೋ ಅಷ್ಟು ದುಡ್ಡನ್ನು ಇಟ್ಟು ರಿಂಗ್ ಹಾಕಿದ್ಲು ಆಗ ಆ ರಿಂಗು ಹಾರ್ಕೊಂಡೋಗಿ ಅಲ್ಲಿದ್ದ ಒಂದು ಗುಟ್ಟಿ ಬಿಸ್ಕೆಟ್ ಪ್ಯಾಕೆಟ್ ಮೇಲೆ ಬಿತ್ತು ಆಶ್ಚರ್ಯಪಟ್ಲು ಚಂದ್ರಕಾಂತ ಸಂತೋಷದಲ್ಲಿ ಜಿಗದಾಡ್ದ ಶಾಪ್ ಅವನು ಮತ್ತೆ ಅಷ್ಟು ದುಡ್ಡನ್ನು ಕಳ್ಕೊಂಡಿದ್ರಿಂದ ಚಂದ್ರಕಾಂತ ಅಳಿಗೆ ಮೊದ್ಲು ಅಳು ಬಂತು ಆಮೇಲೆ ಆ ಉಂಗ್ರದ ಮೇಲೆ ಕೋಪ ಬಂತು ಕೊನೆಗೆ ಮನೆಗ್ ಬಂದ್ಲು ಇಲ್ ನೋಡಿ ಅತ್ತೆ ಈ ಉಂಗ್ರ ಯಾವ್ ಕೆಲ್ಸಕ್ಕೂ ಬಂದಿಲ್ಲ ಇದ್ರಿಂದ ಇದ್ದಿದ್ ದುಡ್ಡು ಕಳ್ಕೊಂಡೆ ನಿಮ್ ಮಗ ಕೇಳಿದ್ರೆ ನಿಮ್ಮೇಲೆ ಹೇಳ್ತೀನಿ ತಗೊಳ್ಳಿ ಅಂತ ಹೇಳ್ತಾ ಆ ಉಂಗ್ರಾನ ಮತ್ತೆ ಕೊಟ್ಬಿಟ್ಲು ಇಲ್ ನೋಡು ಹುಡ್ಗಿ ಅಲ್ಲೇನ್ ನಡೀತೋ ನನಗೆಲ್ಲಾನು ಗೊತ್ತು ಅಂತ ಹೇಳಿದ್ರು ಅದಕ್ಕೆ ಚಂದ್ರಕಾಂತ ಎಲ್ಲ ಗೊತ್ತಾಯ್ತಾ ಹಾಗಿದ್ರೆ ಅಲ್ಲಿವರೆಗೂ ಅಷ್ಟ ದುಡ್ಡು ಕೊಟ್ಟಿದಿ ಕೊನೆಗೆ ಏನಕ್ಕೆಲ್ಲ ದುಡ್ಡು ಕಳ್ಕೊಳ್ಳೋ ತರ ಮಾಡ್ತು ಅಂತ ಕೇಳಿದ್ಲು ಅಯ್ಯೋ ಸುಪ್ನಾತಿ ನೀನು ಮುಂದ್ ಮುಂದೆ ಕಳ್ಕೊಳ್ಳೋ ದುಡ್ಡನ್ನೆಲ್ಲ ಸಂಪಾದನೆ ಮಾಡ್ಬೇಕು ಅಂದ್ರೆ ಆ ದುಡ್ಡನ್ನ ಮೊದ್ಲು ನೀನ್ ಕಳ್ಕೊಬೇಕಲ್ವೇನೆ ಆ ಕೆಲ್ಸಾನೇ ಮಾಡ್ತು ಈ ಉಂಗ್ರ ಅಂತ ಹೇಳಿದ್ರು ಹಾ ಹಂಗ ನನ್ನ ಅತಿ ಬುದ್ಧಿವಂತಿಕೆಯಿಂದ ಇರೋದನ್ನು ಕಳ್ಕೊಂಬಿಟ್ಟೆ ಇವಾಗ ನಮ್ಮ ಅಂತ ಅನ್ಕೊಂಡ್ಲು ಈ ಎಪಿಸೋಡ್ ಕೂಡ ನಿಮ್ಗೆ ತುಂಬಾ ನಗುವನ್ನು ತಂದಿದೆ ಅಂತ ನಾವು ನಂಬ್ತೀವಿ ಮತ್ತ ಆಲೋಚನೆ ಏನಕ್ಕೆ ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿ ನಿಮ್ಗೆ ಸೂರ್ಯಕಾಂತ ಇಷ್ಟನಾ ಅಥವಾ ಚಂದ್ರಕಾಂತ ಇಷ್ಟನಾ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಆನಂದವನ್ನು ತರಿಸೋ ಮತ್ತಿಷ್ಟು ವಿಡಿಯೋಸ್ಗೋಸ್ಕರ ನೋಡ್ತಾ ಇರಿ ಕಾಕಾ ಟಿವಿ